ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನನ್ನ ತಂಗಿ ಪ್ರಿಯಾಂಕದು ಹಾಗೆ ಗೌತಮ್ ಅವ್ರದ್ದು Pre Wedding Shoot ಇತ್ತು. ಸೊ ಫಸ್ಟ್ ಲೊಕೇಶನ್ ಬಂದು ವಿಧಾನಸೌಧ ಆಗಿತ್ತು. ಮನೆ ಬಿಟ್ಟಾಗ ಅರೌಂಡ್ 5:30 ಆಗಿತ್ತು. ಲೊಕೇಶನ್ಗೆ ತಲುಪಿದಾಗ ಅರೌಂಡ್ 6 ಓ ಕ್ಲಾಕ್ ಆಗಿತ್ತು. ಸೊ ಮಾರ್ನಿಂಗ್ ವ್ಯೂ ಚೆನ್ನಾಗಿ ಬರುತ್ತೆ, ಹಿಮ ಎಲ್ಲ ಇರುತ್ತಲ್ವ, ಸೊ ಸಖತ್ತಾಗಿ ಶೂಟ್ ಮಾಡ್ಬೋದು ಅಂತ ಶೂಟ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಫೋಟೋಸ್ ಹಾಗೆ ವೀಡಿಯೋಸ್ ಎಲ್ಲ ಬಂತು. ಸೊ ಅವರಿಬ್ಬರು ವೀಡಿಯೋಸ್ ಮಾಡ್ತಾಯಿದ್ರು, ಬಟ್ ನಾನು ಬುಜ್ಜಿ ನೋಡಿ ಹೇಗೆ ಕೂತಿದ್ದೀವಿ ಅಂತ. ಮಕ್ಕಳು ಕರ್ಕೊಂಡೋದ್ರೆ ಇದೇ ಪರಿಸ್ಥಿತಿ ಆಗೋದು, ಏನು ಮಾಡೋದಕ್ಕೂ ಬಿಡೋದಿಲ್ಲ. ಸೊ ಅವ್ರ ಪಾಡ್ಗೆ ಅವರು ಶೂಟ್ ಮಾಡ್ಕೊತಾಯಿದ್ರು, ನಾನು ಮಾತ್ರ ಪಾಪುನ ಎತ್ಕೊಂಡು ಓಡಾಡ್ತಾಯಿದ್ದೆ ಅವ್ರು ಎಲ್ಲಿಗೆ ಹೋದ್ರು ಅಲ್ಲಿಗೆ. ಸೊ ಅದೊಂದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಒಂದು ಟೆಡ್ಡಿ ಕೂಡ ಬಂತು, ಅವನಿಗೆ ತುಂಬ ಇಷ್ಟ ಆಯಿತು. ಹಾಗೆ ಶೇಕ್ ಹ್ಯಾಂಡ್ ಮಾಡಿಕೊಂಡು ಖುಷಿಪಟ್ಟ. ಸೊ ಅವಾಗ ಸ್ವಲ್ಪ ಅವನಿಗೆ ಟೆಡ್ಡಿ ಎಲ್ಲ ನೋಡಿದ್ಮೇಲೆ ಮೂಡ್ ಸ್ವಲ್ಪ ಚೇಂಜ್ ಆಯಿತು. ಅದಾದಮೇಲೆ ಸೆಕೆಂಡ್ ಲೊಕೇಶನ್ ಬಂದು ಫಸ್ಟ್ ಶೀಟ್ಗೆ ಬಂದು, ಸೊ ಅಲ್ಲೂ ಕೂಡ ವೀಡಿಯೋಸ್ ಹಾಗೆ ಫೋಟೋಸ್ ಎಲ್ಲನೂ ತೊಗೊಂಡ್ವಿ. ಸೊ ನಾವು ವೀಡಿಯೋಸ್ ಕೂಡ ಮಾಡ್ತಾ ಇದ್ದೀವಲ್ವ, ಅದಕ್ಕೆ ಸ್ವಲ್ಪ ಟೈಮು ಜಾಸ್ತಿ ಜಾಸ್ತಿ ತೊಗೊಂತು. ಅದು ಮುಗಿಯೋದೇ ಕತೆ ಆಗುತ್ತೆ ಅಂದ್ಬಿಟ್ಟು ನಾನು ಟಿಫನ್ ಮಾಡೋಕ್ಕೆ ಹೋದೆ. ಅದಾದಮೇಲೆ ಅಲ್ಲೇ ಸ್ಟಾಲ್ಗಳೆಲ್ಲ ಹಾಕಿದ್ರು. ಸೊ ಬುಜ್ಜಿ ಕರ್ಕೊಂಡೋಗಿ ಟೈಮ್ ಪಾಸ್ ಮಾಡಬೇಕಲ್ವ, ಅವನ್ನ ಕರ್ಕೊಂಡೋಗಿ ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೊಂಡೋದಿತ್ತು, ಅದು ಕೂಡ ತೊಗೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟು ರೆಸಾರ್ಟಿಗೆ ಬಂದ್ವಿ. ಅಲ್ಲೂ ಕೂಡ ಸ್ವಲ್ಪ ವೀಡಿಯೋಸ್ ಹಾಗೆ ಫೋಟೋಸ್ ತೊಗೊಳ್ಬೇಕಿತ್ತಲ್ಲ, ಅದೆಲ್ಲ ಮಾಡ್ಕೊಂಡ್ವಿ. ಲಾಸ್ಟ್ ಟೈಮ್ ಪವಿ ಅವ್ರದ್ದು ಮಾಡಿಸಿದಾಗ ಇದೇ ರೆಸಾರ್ಟಲ್ಲಿ ಮಾಡಿಸಿದ್ದು. ಅವತ್ತಂತೂ ತುಂಬ ಬೋರ್ ಆಗ್ತಾಯಿತ್ತು, because ನಾವು ಐದೇ ಜನ ಇದ್ದಿದ್ದು. ಈ ಸತಿ ನನ್ನ ತಂಗಿ ಫೋಟೋಶೂಟ್ಗೆ ಹೋದಾಗ ಸಿಕ್ಕಾಪಟ್ಟೆ ಪೇರ್ಸ್ ಬಂದಿದ್ದರು. ಹಾಗೆ ಅವ್ರನ್ನೆಲ್ಲ ನೋಡ್ಕೊಂಡು ಟೈಮ್ ಪಾಸ್ ಕೂಡ ಆಯಿತು. ನನಗೆ ಇಷ್ಟವಾದ ಕಾಸ್ಟ್ಯೂಮ್ ಬಂದು ಸ್ಯಾರಿ ಪಂಚೆ ಹಾಕಿದ್ದು ನಂಗೆ ತುಂಬ ಇಷ್ಟ ಆಯಿತು. ಸಿಂಪಲ್ ಮೇಕಪ್ಪಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಇಬ್ಬರು. ಆ್ಯಂಡ್ ಫೈನಲ್ ಆಗಿ ಫೈರ್ ಕ್ಯಾಂಪು, ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಇಬ್ಬರು ಕೂಡ ಒಳ್ಳೆ ಎಕ್ಸ್ಪ್ರೆಷನ್ನು ಕೊಟ್ಟರು. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಇಷ್ಟ ಆಯ್ತಾ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye.